ಡಾರ್ಲಿಂಗ್, ನಡಿ, ನಮ್ಮ ಊಟದ ವ್ಯವಸ್ಥೆ ಆಗಿದೆ.
ಹೌದಾ? ಏನ್ ಮಾಡ್ ಬಂದಿದ್ಯಾ? ಸ್ವಲ್ಪ ನನಗೂ ಹೇಳು.
ನಾನು ಪಾರಿವಾಳದ ಮಗುನ ಗಾಯ ಮಾಡಿ ಬಂದಿದ್ದೀನಿ.
ಗ್ರೀನ್ಲ್ಯಾಂಡ್ ಕಾಡಲ್ಲಿ ಎಲ್ಲಾ ಪಕ್ಷಿಗಳು ತುಂಬಾ ಪ್ರೀತಿಯಾಗಿ ಮತ್ತು ಸಹೋದರರ ತರ ಜೀವಿಸ್ತಿದ್ವು. ಗೂಬೆ, ಮೇನ, ಗಿಳಿ, ಪಾರಿವಾಳ, ಕಾಗೆ, ನವಿಲು, ವುಡ್ಪೆಕರ್, ಬುಲ್ಬುಲ್, ಕೋಯಲ್ ಎಲ್ಲಾನು ತುಂಬಾನೇ ಸಂತೋಷವಾಗಿ ಅವರ ಜೀವನವನ್ನು ಸಾಗಿಸ್ತಿದ್ವು. ಒಂದಿನ ಪಾರಿವಾಳ ಅದರ ಮಗುವಿನ ಜೊತೆಗೆ ಗೂಡಲ್ಲಿ ಕುತ್ಕೊಂಡಿರುತ್ತೆ. ಅದೇ ಸಮಯದಲ್ಲಿ ಗೋಲ್ಡಿ ಹದ್ದು ಆ ಕಡೆ ಬರ್ತಾನೆ.
ಅರೆ ವಾ, ಪಾರಿವಾಳದ ಮಗು!
ಹದ್ದು ಆ ಮಗುವನ್ನು ಎತ್ಕೊಂಡೋಗ್ಬೇಕು ಅಂತ ಅನ್ಕೋತಾನೆ. ಆದ್ರಿಂದ ಅವನು ತುಂಬಾವೇ ವೇಗವಾಗಿ ಪಾರಿವಾಳದ ಗೂಡಿನ ಮೇಲೆ ಹಾರ್ಕೊಂಡೋಗ್ತಾನೆ. ಅದ್ರ ಕೈಯಲ್ಲಿ ಆ ಮಗುವನ್ನು ಎತ್ಕೊಳ್ಳಕ್ಕಂತೂ ಆಗಿಲ್ಲ. ಆದರೆ ಅದು ಮಾಡಿದ ಹರಕತೆಯಿಂದ ಮಗು ಪಾಪ ಆ ಗೂಡಿನಿಂದ ಕೆಳಗಡೆ ಬಿದ್ಬಿಡ್ತಾನೆ ಮತ್ತೆ ಅದರ ರೆಕ್ಕೆಗಳಿಗೆ ಏಟಾಗುತ್ತೆ.
ಆ
ಮುನ್ನಾ!
ಈಗ ಹೋಗ್ತಿದ್ದೀನಿ, ಮತ್ತೆ ನನ್ನ ಹೆಂಡತಿಯ ಜೊತೆ ಬರ್ತೀನಿ ಇದನ್ ತಿನ್ನಕ್ಕೆ. ಅಮ್ಮ, ತುಂಬಾ ನೋಯ್ತಾ ಇದೆ.
ಮಗನೇ, ನೀನ್ ಇಲ್ಲೇ ಇರು, ನಾನ್ ಈಗ್ಲೇ ಬರ್ತೀನಿ. ಅದನ್ನಲ್ಲೇ ಬಿಟ್ಟು ಪಾರಿವಾಳ ಅಲ್ಲಿಂದ ಹೋಗ್ಬಿಡುತ್ತೆ. ಒಂದ್ 2 ಅವರ್ ಆರ್ಕೊಂಡ್ ಹೋದ ನಂತರ ಪಕ್ಷಿ ರಾಣಿಯ ಮಹಲ್ಗೆ ಹೋಗುತ್ತೆ. ಪಕ್ಷಿ ರಾಣಿ, ಅನ್ಯಾಯ ಆಗ್ಬಿಡ್ತು. ನನಗೆ ಹೇಳು, ಏನಾಯ್ತು? ಪಕ್ಷಿ ರಾಣಿ, ನನ್ನ ಮಗುವಿನ ಮೇಲೆ ಆ ಹದ್ದು ಅಟ್ಯಾಕ್ ಮಾಡ್ತು. ನನ್ನ ಮಗುವಿನ ರೆಕ್ಕೆಗೆ ತುಂಬಾ ಏಟಾಗಿದೆ. ಪಾಪ ಅದು ನರ್ಲಾಡ್ತಿದೆ. ಅಯ್ಯೋ ದೇವ್ರೆ, ಬಾ, ಈಗ್ಲೇ ನಾನು ಬಂದು ನೋಡ್ತೀನಿ. ಹಂಗಂತೇಳಿ ಪಕ್ಷಿ ರಾಣಿ ತಕ್ಷಣ ಪಾರಿವಾಳದ ಜೊತೆ ಬರುತ್ತೆ.
ಆ ಅಮ್ಮ,
ನೀನು ಭಯ ಪಡ್ಬೇಡ. ಆ ಮಗು ಕೆಳಗಡೆ ಬಿದ್ದಿರುತ್ತೆ ಮತ್ತೆ ಅದರ ರೆಕ್ಕೆಗೆ ತುಂಬಾನೇ ಏಟಾಗಿರುತ್ತೆ. ಆಗ ಆ ಪಕ್ಷಿ ರಾಣಿ ಕಣ್ಣು ಮುಚ್ಕೊಂಡು ಹೇಳ್ತಾಳೆ, ಹೇ ನನ್ನ ಮಾಯಾಶಕ್ತಿ, ಈ ಮಗುವಿನ ಏಟನ್ನು ಸರಿ ಮಾಡಿ ಇದನ್ನ ತಕ್ಷಣ ಆರೋಗ್ಯವಂತನಾಗಿ ಮಾಡು. ಹಂಗಂತ ಹೇಳಿದ ತಕ್ಷಣ ಅದರ ನೆತ್ತಿ ಮೇಲೆ ಇದ್ದ ಆ ವಜ್ರದಿಂದ ಬೆಳಕೊಂದು ಆಚೆ ಬಂದು ಆ ಮಗುವಿನ ಮೇಲೆ ಬೀಳುತ್ತೆ. ಅವನ ಗಾಯ ವಾಸಿಯಾಗುತ್ತೆ. ಈಗ ಅವನು ಆರೋಗ್ಯವಂತನಾಗ್ತಾನೆ.
ಅಮ್ಮ, ನಾನ್ ಸರಿಯಾದೆ.
ಧನ್ಯವಾದ ಪಕ್ಷಿ ರಾಣಿ, ಇವತ್ತು ನೀವೇ ಇಲ್ಲ ಅಂದ್ರೆ ನನ್ನ ಮಗು ಇಷ್ಟೊತ್ತಿಗೆ ಸತ್ತೋಗ್ಬಿಟ್ಟಿರ್ತಿದ್ದ. ಹಂಗ್ ಮಾತಾಡ್ಬೇಡ ಸೋನಿ ಪಾರಿವಾಳ, ದೇವರು ಎಲ್ಲಾರ್ನೂ ಚೆನ್ನಾಗಿಡ್ಲಿ. ಹಂಗಂತೇಳಿ ಪಕ್ಷಿ ರಾಣಿ ಅದರ ಮೆಹಲ್ ಕಡೆಗೆ ಹಾರ್ಕೊಂಡ್ ಹೋಗ್ಬಿಡುತ್ತೆ.
ಡಾರ್ಲಿಂಗ್, ನಡಿ, ನಮ್ಮ ಊಟದ ವ್ಯವಸ್ಥೆ ಆಗಿದೆ.
ಹೌದಾ? ಏನ್ ಮಾಡ್ ಬಂದಿದ್ಯಾ? ಸ್ವಲ್ಪ ನನಗೂ ಹೇಳು.
ನಾನು ಪಾರಿವಾಳದ ಮಗುನ ಗಾಯ ಮಾಡಿ ಬಂದಿದ್ದೀನಿ. ಈಗಂತೂ ಸತ್ತೋಗಿರ್ತದು. ನಡಿ, ತಿನ್ನಕ್ ಹೋಗೋಣ.
ಏನು, ಪಾರಿವಾಳ ಮಗುನಾ? ಅದು ನನ್ನ ಫೇವ್ರೆಟ್. ಬಾ. ಮತ್ತೆ ಈಗ ಗಂಡ ಹೆಂಡತಿ ಇಬ್ಬರು ಕಾಡಿನ ಕಡೆಗೆ ಹಾರ್ಕೊಂಡು ಹೋಗ್ತಿರ್ತಾರೆ. ಈ ಪಾರಿವಾಳ ಮಾತು ಕೇಳಿದ ತಕ್ಷಣ ನನ್ನ ಬಾಯಲ್ಲಿ ನೀರು ಊರ್ತಾ ಇದೆ.
ಹಾ ಹಾ ಡಾರ್ಲಿಂಗ್, ನಾನು ಕೂಡ ತುಂಬಾ ಕಂಟ್ರೋಲ್ ಮಾಡಿ ಇಲ್ಲಿ ಬಂದಿರೋದು.
ಆಮೇಲೆ ಅವರಿಬ್ರು ಬಂದು ನೋಡ್ತಾರೆ. ಆಗ ಪಾರಿವಾಳನ ಮಗು ಕೆಳಗಡೆ ಇರುತ್ತೆ. ನೀನ್ ಹೇಳ್ದೆ ಅವನ್ಗೆ ಗಾಯ ಮಾಡಿ ಬಂದಿದ್ದೀನಂತ, ನೋಡಿದ್ರೆ ಅದರ ಶರೀರದ ಮೇಲೆ ಯಾವೊಂದು ಗಾಯನೂ ಇಲ್ಲ.
ಗೊತ್ತಾಗ್ತಾ ಇಲ್ವಲ್ಲ, ಗಾಯ ಆಗ ದೊಡ್ಡದಿತ್ತು.
ಗೋಲ್ಡಿ ಮತ್ತೆ ಹದ್ದು ಅವರಿಬ್ಬರನ್ನ ತಿನ್ನಕ್ಕೆ ಹೋಗ್ತಾರೆ. ಆಗ ಒಂದು ಶಬ್ದ ಕೇಳ್ಸತ್ತೆ. ಗೋಲ್ಡಿ ಹದ್ದು, ಮತ್ತೆ ಈ ಕಾಡಲ್ಲಿರುವ ನನ್ನ ಪಕ್ಷಿಗಳ ಮೇಲೆ ನೀನು ಬೇಟೆಯಾಡಕ್ಕೆ ಬಂದಿದೀಯಾ?
ಅರೆ, ನೀನೆಲ್ಲಿಂದ ಬಂದೆ?
ಆಗ ಆ ಮಗು ಕೂಡ ಹೇಳ್ತಾನೆ,
ನಾನ್ ಸರಿ ಇದ್ದೀನಿ, ಈಗ ನೋಡು ರಾಣಿ ಹೇಗ್ ಮಾಡ್ತಾರಂತ. ಇವರಂತೂ ಸೇರಿ ನಮ್ಮನ್ನ ಇಡಿಯಟ್ ಮಾಡಿದ್ದಾರೆ.
ಆಗ ರಾಣಿ ಪಕ್ಷದ ವಜ್ರದಿಂದ ಬೆಳಕು ಬರತ್ತೆ ಮತ್ತೆ ಅವ್ರ ಶರೀರದ ಮೇಲೆ ಬಿದ್ದು ಅವರಿಬ್ರು ಅಲ್ಲೇ ಪಲ್ಟಿ ಹೊಡೆಯಕ್ಕೆ ಶುರು ಮಾಡ್ತಾರೆ.
ಅರೆ, ತಲೆ ತಿರುಗ್ತಾ ಇದೆ ನಂದು. ಹಾ,
ನನಗ್ ಕೂಡ. ಅಯ್ಯೋ,
ಮಹಾರಾಣಿ, ನನ್ನನ್ನ ಬಿಟ್ಬಿಡು.
ಬಿಡ್ಬೇಕಾ? ಸರಿ, ಬಿಟ್ಬಿಡ್ತೀನಿ. ಪಕ್ಷಿ ರಾಣಿಯ ವಜ್ರದಿಂದ ಮತ್ತೆ ಬೆಳಕು ಆಚೆ ಬಂದು ಅವ್ರ ಮೇಲೆ ಬೀಳುತ್ತೆ ಮತ್ತು ಇಬ್ಬರು ಚೆಂಡುಗಳಂತೆ ಮಿಂಚಿನ ವೇಗದಲ್ಲಿ ಗಾಳಿಯಲ್ಲಿ ಹಾರಿದರು.
ಆ
ಇನ್ನೊಂದ್ಸಲ ಈ ಕಡೆ ತಲೆ ಇಟ್ಟು ಕೂಡ ಮಲಗಬಾರ್ದು, ಅರ್ಥ ಆಯ್ತಾ? ಅವರಿಬ್ಬರು ಅಲ್ಲಿಂದ ಡೈರೆಕ್ಟ್ ಆಗಿ ಹೋಗಿ ವಸಂತ ನೀರಲ್ಲಿ ಬಿದ್ದ್ಬಿಡ್ತಾರೆ.
ಆ ಪಕ್ಷಿಯ ರಾಣಿಗೇನಾದ್ರೂ ಮಾಡ್ಲೇಬೇಕು. ಹಾ,
ಸ್ವಲ್ಪ ದಿನದ ನಂತರ ರಾಣಿ ಪಕ್ಷಿ ಎರಡು ಮೊಟ್ಟೆ ಇಡುತ್ತೆ. ಕಾಡಿನ ಎಲ್ಲ ಪಕ್ಷಿಗಳು ಅಭಿನಂದನೆಗಳನ್ನು ತಿಳಿಸೋದಕ್ಕೆ ಅವ್ರ ಮನೆಗೆ ಹೋಗ್ತಾರೆ.
ರಾಣಿ ಹಕ್ಕಿ, ನಿಮ್ಮ ಹೊಸ ಮೊಟ್ಟೆಗೆ ಕಂಗ್ರ್ಯಾಚುಲೇಷನ್ಸ್.
ನೀವು ನಿಮ್ಮ ಮೊಟ್ಟೆಯನ್ನ ನೋಡ್ಕೊಳ್ಳಿ. ಇದ್ರಿಂದ ಮರಿಗಳು ಹೊರಬರೋ ತನಕ ನಾವು ನಿಮಗ್ ಸಮಸ್ಯೆ ಮಾಡಲ್ಲ.
ಇಲ್ಲ, ನಾನು ಈ ಕಾಡಿನ ರಾಣಿ, ನೀವೆಲ್ಲರೂ ನನ್ನ ಪ್ರಜೆಗಳು. ಹಗಲಾಗ್ಲಿ ರಾತ್ರಿ ಆಗ್ಲಿ ನಿಮ್ಮ ಕಷ್ಟಗಳನ್ನು ನಾನು ಕೇಳೋದಕ್ಕೆ ಯಾವಾಗ್ಲೂ ತಯಾರಾಗಿರ್ತೀನಿ.
ಮಹಾರಾಣಿಗೆ ಜಯವಾಗ್ಲಿ, ಜಯವಾಗ್ಲಿ!
ಒಂದಿನ ಪಕ್ಷಿ ರಾಣಿ ಅವರ ಮನೆಯಲ್ಲಿ ನಿದ್ದೆ ಮಾಡ್ತಾ ಇರ್ತಾಳೆ. ಆಗ ಸಡನ್ ಆಗಿ ಯಾವ್ದೋ ಒಂದು ಶಬ್ದ ಕೇಳ್ಸತ್ತೆ. ಯಾರು? ಯಾರದು? ಅದು ಎದ್ದು ನೋಡುತ್ತೆ. ಅದ್ರ ಮುಂದೆ ಇದ್ದ ಗಿಡಗಳು ಹಂಗೆ ಅಲ್ಲಾಡತ್ತೆ. ಯಾರದು? ಆಗ ಅದ್ರೊಳಗಡೆಯಿಂದ ಆ ಹದ್ದುಗಳು ಎರಡು ಆಚೆ ಬರ್ತವೆ.
ಏನ್ ಮಹಾರಾಣಿ, ಹೇಗಿದ್ದೀಯಾ?
ನೀವಿಬ್ರು ಇಲ್ಲಿಗೇನಕ್ ಬಂದ್ರಿ? ಈಗ್ಲೇ ನಿಮ್ಮಿಬ್ಬರಿಗೂ ಬುದ್ಧಿ ಕಲಿಸ್ತೀನಿ.
ನಮಗ್ ಗೊತ್ತು, ನಿನ್ನ ಜಾದು ಬೆಳಿಗ್ಗೆ ಮಾತ್ರ ನಡೆಯೋದಂತ, ಅದಕ್ಕೆ ರಾತ್ರಿ ಬಂದಿರೋದ್ ನಾವು.
ಅದನ್ ಕೇಳಿಸ್ಕೊಂಡು ರಾಣಿ ಪಕ್ಷಿಗೆ ತುಂಬಾ ಭಯ ಆಗತ್ತೆ. ಆಗ ಗೂಡಿನಲ್ಲಿಟ್ಟಿದ್ದ ಅದರ ಎರಡು ಮೊಟ್ಟೆಗಳು ಅಲ್ಲಾಡಕ್ ಶುರು ಆಗತ್ತೆ. ನನ್ನ ಮೊಟ್ಟೆ! ಅದು ಅದರ ಮೊಟ್ಟೆಗಳ ಹತ್ರ ಹೋಗುತ್ತೆ. ಆಗ ಗೋಲ್ಡಿ ಹೇಳ್ತಾನೆ,
ಇದರ ಅರ್ಥ ನಾವು ಸರಿಯಾದ ಟೈಮಿಗೆ ಬಂದಿದ್ದೀವಿ. ನಿನ್ನ ಮರಿ ಆಗಂಗಿದೆ ಈಗ, ಬಾರೇ.
ಗೋಲ್ಡಿ, ನನ್ನ ಮೊಟ್ಟೆಯಿಂದ ದೂರ ಇರು, ಬೇಕಾದ್ರೆ ನನ್ನ ಪ್ರಾಣ ತಗೋ.
ಇಲ್ಲ, ಅದ್ರಲ್ಲಿ ಮಜಾ ಬರಲ್ಲ.
ಅವರಿಬ್ರು ಹಾಡ್ಕೊಂಡ್ ಬಂದು ಇಬ್ರು ಒಂದೊಂದ್ ಮೊಟ್ಟೆಯನ್ನು ಎತ್ಕೋತಾರೆ ಮತ್ತೆ ಬೇರೆ ಬೇರೆ ದಿಕ್ಕಲ್ಲಿ ಹಾರ್ಕೊಂಡ್ ಹೋಗ್ಬಿಡ್ತಾರೆ.
ಈಗ ನೋಡ್ತೀವಿ ನಿನ್ನ ಮೊಟ್ಟೆನ ಹೇಗ್ ಕಾಪಾಡ್ತೀಯ ಅಂತ. <laughs>
ಈಗ ನಾನೇನ್ ಮಾಡ್ಲಿ? ಈಗ ನಾನ್ ಯಾರಿಂದೆ ಹೋಗ್ಲಿ? ರಾಣಿ ಪಕ್ಷಿಗೆ ಪಾಪ ಏನು ಅರ್ಥ ಆಗ್ತಿಲ್ಲ. ಅದೀಗ ಗೋಲ್ಡಿಯ ಹಿಂದೆ ಹೋಗುತ್ತೆ.
ಓಹೋ, ನನ್ನ ಹಿಂದೆ ಬರ್ತಾ ಇದೀಯಾ? ಎಷ್ಟು ಟೈಮ್ ನನ್ನ ಹಿಂದೆ ಬರ್ತೀಯ ಅಂತ ನೋಡೋಣ, ಬಾ ಬಾ.
ಗೋಲ್ಡಿ ಬೇಕಂತಾನೆ ತುಂಬಾ ವೇಗವಾಗಿ ಹಾರ್ತಾನೆ ಮತ್ತೆ ಸಡನ್ ಆಗಿ ಬೇಕಂತಾನೆ ಹಂಗೆ ಮೆತ್ತಗೋಡ್ತಾನೆ. ಪಕ್ಷಿ ಅದರ ಹತ್ರ ಹೋಗೋ ಸಮಯದಲ್ಲಿ
<laughs>
ಆಗ ಅದು ಮತ್ತೆ ವೇಗವಾಗಿ ಹಾರಕ್ ಶುರು ಮಾಡುತ್ತೆ. ಇದೇ ತರಹ ಅದೊಂದು ಗುಹೆಯೊಳಗಡೆ ಹೋಗ್ಬಿಡುತ್ತೆ. ಗೋಲ್ಡಿ, ನಿಲ್ಲು! ಒಂದು ದೊಡ್ಡ ಕಲ್ಲಿನ ಮೇಲೆ ಹೋಗಿ ನಿಂತ್ಕೊಳ್ಳುತ್ತೆ.
ಅಲ್ಲೇ ನಿಲ್ಲು ಮಹಾರಾಣಿ, ನಾನಿಲ್ಲ ಅಂದ್ರೆ ಇದನ್ ಬಿಟ್ಬಿಡ್ತೀನಿ, ಮತ್ತಿದು ಕಲ್ ಮೇಲೆ ಬಿದ್ದು ಒಡ್ದೋಗುತ್ತೆ.
ಗೋಲ್ಡಿ, ನಿನಗೆ ದೊಡ್ಡ ನಮಸ್ಕಾರ, ದಯವಿಟ್ಟು ನನ್ನ ಮೊಟ್ಟೆನ ಏನು ಮಾಡ್ಬೇಡ.
ಸರಿ, ನಾನು ಈ ಮೊಟ್ಟೆನ ಇಲ್ಲಿಟ್ಟು ಹೋಗ್ತೀನಿ, ಆದ್ರೆ ಕಣ್ಣು ಮುಚ್ಚಿ ನೀನು 10 ತನಕ ಕೌಂಟ್ ಮಾಡು.
ಪಕ್ಷಿ ರಾಣಿಗೆ ಈಗ ಬೇರೆ ದಾರಿ ಕಾಣಿಸ್ತಾ ಇಲ್ಲ. ಅದು ಅದರ ಕಣ್ಣನ್ನು ಮುಚ್ಕೊಂಡು ಎಣ್ಸೋದಕ್ಕೆ ಶುರು ಮಾಡತ್ತೆ. 1, 2, 3, 4, 5. ಅದು ಹತ್ತಿನವರೆಗೂ ಎಣ್ಸ್ಬಿಟ್ಟು ಅದರ ಕಣ್ಣನ್ನು ತೆಗೆದು ನೋಡುತ್ತೆ. ಈಗ ಗೋಲ್ಡಿ ಮೊಟ್ಟೆ ಸಮೇತವಾಗಿ ಅಲ್ಲಿಂದ ಮಾಯ ಆಗ್ಬಿಟ್ಟಿರುತ್ತೆ. ಮೋಸಗಾರನಾದ ಗೋಲ್ಡಿ ಹಂಗಂತ ಹಲ್ಲು ಕಚ್ಕೋತಾ ಹೇಳುತ್ತೆ. ವಾಪಸ್ ಆಚೆ ಬರತ್ತಕ್ಕೆ ಅದು ಗುಹೆಯ ಬಾಗಿಲ ಕಡೆ ಬರುತ್ತೆ. ಆದ್ರೆ ಅದು ಬಾಗಿಲ ಬಳಿ ಬಂದು ನೋಡಿದ ತಕ್ಷಣ ಅದಕ್ಕೆ ತುಂಬಾನೇ ಭಯ ಆಗ್ಬಿಡುತ್ತೆ.
ಯಾಕಂದ್ರೆ ಆ ಗುಹೆಯ ಬಾಗಿಲನ್ನು ಒಂದು ದೊಡ್ಡ ಕಲ್ಲನ್ನು ಇಟ್ಟು ಮುಚ್ಚಿಬಿಟ್ಟಿರ್ತಾರೆ. ಈ ಕಲ್ಲು ಒಂದ್ ವೇಳೆ ಇಲ್ಲೇ ಇದ್ರೆ ಗುಹೆ ಒಳಗಡೆ ಸೂರ್ಯಕಿರಣಗಳು ಬರೋದಿಲ್ಲ. ಆಗ ನನ್ನ ಕೈಯಲ್ಲಿ ಮಾಯ ಮಾಡಕ್ಕೂ ಆಗಲ್ಲ. ನನ್ನ ಮಕ್ಕಳು ಪಾಪ ಯಾವ ಪರಿಸ್ಥಿತಿಯಲ್ಲಿರ್ತಾರೋ ಏನೋ. ಅದರ ಕಣ್ಣಲ್ಲಿ ಪಾಪ ನೀರು ತುಂಬಿರುತ್ತೆ ಮತ್ತೆ ಅದರ ಗಂಟಲಿನಿಂದ ಒಂದು ನೋವಿನ ಶಬ್ದ ಆಚೆ ಬರುತ್ತೆ. ಪಕ್ಷಿರಾಣಿ ಆ ಗುಹೆಯಿಂದ ಆಚೆ ಬರ್ತಾಳಾ? ಅದರ ಮಕ್ಕಳು ಅದಕ್ಕೆ ಯಾವ ಪರಿಸ್ಥಿತಿಯಲ್ಲಿ ಸಿಗ್ತಾರೆ? ಈ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಈ ಕಥೆಯ ಇನ್ನೊಂದು ಭಾಗದಲ್ಲಿ ನಿಮ್ಗೆ ಗೊತ್ತಾಗತ್ತೆ.